ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋದು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಸೊ ಫ್ರೆಂಡ್ಸ್, ನೀವೇನಾರ ನೋಡೋರು ಯೂಟ್ಯೂಬರ್ ಆಗಿದ್ರೆ ಅಥವಾ ಏನಾರ ಒಂದು ಕ್ರಿಯೇಟರ್ ಆಗಿದ್ರೆ editing ಮಾಡ್ಬೇಕಂತೇಳಿ ಅನ್ಕೊಂಡು ಈ ಒಂದು ವಿಡಿಯೋನ ನೋಡತ್ರ ತಿಳ್ಕೊಂಡು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನಾ ಏನು ಹೇಳಕ್ಕೆ ಹೊಂಟು ಅನ್ನೋದು ನಿಮ್ಗೆ ಗೊತ್ತೈತಿ. ಸೊ ಫ್ರೆಂಡ್ಸ್, ತಮ್ಮನೇ ನೋಡಿ ಇರ್ತೀರಿ. ಸೊ ಫ್ರೆಂಡ್ಸ್, ನಾವು ಯಾವ ಒಂದು ಅಪ್ಲಿಕೇಶನ್ದಾಗ ನನ್ನ ಒಂದು ವಿಡಿಯೋಗಳು edit ಆಕಾವು ಮತ್ತು ನಾ ಯಾವ ಒಂದು ಅಪ್ಲಿಕೇಶನ್ ಯೂಸ್ ಮಾಡ್ತೀನಿ edit ಮಾಡಕತ್ತೇಳಿ ಇವತ್ತಿನ ಒಂದು ವಿಡಿಯೋದಾಗ ಓಪನ್ ಅಪ್ ಆಗಿ ನಿಮ್ಗೆ ತಿಳಿಸ್ಕೊಡತ್ನು ಪ್ರಾಕ್ಟಿಕಲ್ ಆಗಿ. ಸೊ ಫ್ರೆಂಡ್ಸ್, ಈ ಥರ ಒಂದು ಈ ಒಂದು ಅಪ್ಲಿಕೇಶನ್ ಏನಾರು edit ಮಾಡಿದ್ರಪ್ಪ ಅಂದ್ರೆ ನಿಮಗೂ ಕೂಡ editing ನನಗತಿನ ಆಕಾವು. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ಯಾವುದತಿ ಹೇಳೋಕೆ ತಪ್ಪ ಇಲ್ಲ. ನೀವು ಈ ಒಂದು ವಿಡಿಯೋ ಫಸ್ಟ್ ಟೈಮ್ ನೋಡೋರಾಗಿದ್ರೆ ಅಥವಾ ಹೊಸಬ್ರಾಗಿದ್ರೆ ನನ್ನ ಚಾನಲ್ ನೋಡೋರು, ವಿಡಿಯೋಕ್ಕೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಹೇಳ್ತೀನಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಶೇರ್ ಮಾಡಿರಿ. ಅದಷ್ಟೇ ಅಲ್ಲ, ಈ ಒಂದು ಡಿಸ್ಕ್ರಿಪ್ಷನ್ದಾಗ ನನ್ನ ಒಂದು ಡಿಸ್ಕ್ರಿಪ್ಷನ್ದಾಗ ಇಂಪಾರ್ಟೆಂಟ್ ಆಗಿರುವಂಥ ಕೆಲವೊಂದಿಷ್ಟು ವಿಡಿಯೋಗಳ ಲಿಂಕ್ ಇಟ್ಟಿರ್ತೀನಿ. ಅವುಗಳನ್ನ ನೀವು ನೋಡ್ಕೊಂಡು ನೋಡ್ಕೋತಿದ್ರೆ ನೋಡ್ಕೋಬೋದು. ಯಾಕಪ್ಪ ಅಂದ್ರೆ ಎಲ್ಲನೂ ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋಗಳು ಅದಾವು. ಮತ್ತು ಯೂಟ್ಯೂಬ್ನಾಗ ಯಾವ ಥರ ಅರ್ನಿಂಗ್ಸ್ ಮಾಡೋದು, ಫೇಸ್ಬುಕ್ನಾಗ ಯಾವ ಥರ ಅರ್ನಿಂಗ್ಸ್ ಮಾಡೋದು, ಟೆಲಿಗ್ರಾಮ್ನಾಗ ಯಾವ ಥರ ಅರ್ನಿಂಗ್ಸ್ ಮಾಡೋದು, ಮತ್ತು ನೀವು ಫೇಸ್ಬುಕ್ ವಾಟ್ಸಪ್ನಾಗ ಯಾವ ಥರ ಅರ್ನಿಂಗ್ಸ್ ಮಾಡೋದು. ಸೊ ಫ್ರೆಂಡ್ಸ್, ಎಲ್ಲನೂ ನಾನು ವಿಡಿಯೋ ಮಾಡಿ ನನ್ನ ಒಂದು ಚಾನಲ್ದಾಗ ಅಪ್ಲೋಡ್ ಮಾಡೀನಿ. ಅವುಗಳನ್ನ ನೀವು ಇಷ್ಟ ಇದ್ದರೆ ನೋಡ್ಕೋಬೋದು, ಇಲ್ಲಾಂದ್ರೆ ಬಿಡಿರಿ. ಸೊ ಫ್ರೆಂಡ್ಸ್, ವಿಷಯಕ್ಕೆ ಬರ್ನು. ಸೊ ಫ್ರೆಂಡ್ಸ್, ಯಾವ ಥರ ನಾನು ಒಂದು ಯೂಟ್ಯೂಬ್ಗೆ ವಿಡಿಯೋಗಳನ್ನ edit ಮಾಡಿ ಹಾಕ್ತಾನೋ ಅಂತೇಳಿ. ಸೊ ಫ್ರೆಂಡ್ಸ್, ನಾ ಯೂಸ್ ಮಾಡುವಂಥ ಅಪ್ಲಿಕೇಶನ್ ಹೆಸರು ಬಂದುಬಿಟ್ಟು ಇನ್ಶಾಟ್ ಅಂತೇಳಿ. ಇದನ್ನು ನೀವು ಕೇಳಿರ್ತೀರಿ. ಇದು ಪ್ಲೇಸ್ಟೋರ್ದಾಗ ಸಿಗ್ತೈತಿ. ಹೋಗ್ಬಿಟ್ಟು ನೀವು ಇನ್ಶಾಟ್ ಅಂತೇಳಿ ಸರ್ಚ್ ಮಾಡಿದ್ರಪ್ಪ ಅಂದ್ರೆ ಆಟೋಮೆಟಿಕಲಿ ಅದು ಬರ್ತೈತಿ. ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡಿರಿ. ಫಸ್ಟ್ ಟೈಮ್ ಓಪನ್ ಮಾಡೋರಿಗೆ ಎಲ್ಲರ ಥರ ಅಲಾವ್ ಅಲಾವ್ ಆತೈತಿ, ಅಲಾವ್ ಕೊಡಿರಿ. ಸೊ ಫ್ರೆಂಡ್ಸ್, ನಾನು ಈಗ ಒಂದು ಅಪ್ಲಿಕೇಶನ್ ಓಪನ್ ಮಾಡ್ತೀನಿ. ಓಪನ್ ಮಾಡಿದ ಮೇಲೆ ನಾನು ನೀವು ನೋಡ್ಬೋದು, ಈ ಥರ ಇಲ್ಲಿ ಆಪ್ಷನ್ ಕೊಡ್ತಾನೆ ನನಗೆ ಮೂರು ಥರ. ಸೊ ಫ್ರೆಂಡ್ಸ್, ನಾನು ವಿಡಿಯೋ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಯಾಕಂದ್ರೆ ನಾನು ವಿಡಿಯೋ editing ಮಾಡವ, ವಿಡಿಯೋ editing ಮಾಡಬೇಕು. ಅದಕ್ಕೆ ವಿಡಿಯೋ ಮೇಲೆ ಕ್ಲಿಕ್ ಮಾಡ್ಕೊಂಡು ಆಲ್ರೆಡಿ ಇಲ್ಲಿ ಒಂದು ಲೇಯರ್ ಕೊಟ್ಟಿರ್ತಾನೆ. ಆ ಒಂದು ಲೇಯರ್ ನೀವು ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನಿಮ್ಗೆ ಸೈಜ್ ಕೇಳ್ತಾನೆ. ಸೈಜ್ ಸೈಜ್ ಅಂದ್ರೆ ಇಲ್ಲಿ ನೀವು ನೋಡ್ಬೋದು. ಸೊ ಫ್ರೆಂಡ್ಸ್, ಇಲ್ಲಿ ಕೆಳಗೆ ನೋಡಿರ್ಬೋದು ನೀವು, ಇಲ್ಲಿ ಇನ್ಸ್ಟಾಗ್ರಾಮ್ ಸೈಜ, ಯೂಟ್ಯೂಬ್ ಸೈಜ ಎಲ್ಲನೂ ಇಲ್ಲಿ ಕೊಟ್ಟಿರ್ತಾನೆ. ನಿಮ್ಗೆ ಯಾವ ಸೈಜ್ ಬೇಕು? ನಮಗೆ ಯೂಟ್ಯೂಬ್ ಸೈಜ್ ಬೇಕು. ನಾ ಯೂಟ್ಯೂಬ್ನಾಗ ಕ್ಲಿಕ್ ಮಾಡ್ತೀನಿ, ರೈಟ್ ಮಾರ್ಕ್ ಕೊಡ್ತೀನಿ. ರೈಟ್ ಮಾರ್ಕ್ ಕೊಟ್ಟ ಮೇಲೆ ಇಲ್ಲಿ ನೋಡ್ಬೋದು ಮ್ಯೂಸಿಕ್, ಇಲ್ಲಿ ಮ್ಯೂಸಿಕ್ ಕೊಟ್ಟಿರ್ತಾನೆ. ನೀವೇನಾರು ಮ್ಯೂಸಿಕ್ ಹಾಕೋತಿದ್ರೆ ಮ್ಯೂಸಿಕ್ ಹಾಕೋಬೋದು. ಇಲ್ಲೊಂದಿಷ್ಟು ಇಮೋಜಿ ಕೊಟ್ಟಿರ್ತಾನೆ. ಇಮೋಜಿ ಬೇಕಾದ್ರೆ ಇಮೋಜಿಗಳ್ನ ಹಾಕೋರಿ, ಟೆಕ್ಸ್ಟ್ ಬೇಕಾದ್ರೆ ಟೆಕ್ಸ್ಟ್ ಬರ್ಕೋರಿ, ಕ್ಯಾಪ್ಚನ್ ಬೇಕಾದ್ರೆ ಕ್ಯಾಪ್ಷನ್ ಮಾಡ್ಕೋರಿ. ನಿಮ್ಗೆ ಏನು ಡ್ರ್ಯಾಗ್ ಮಾಡ್ಬೇಕಾರೆ ಏನೋ ಪೇಂಟ್ ಗತಿ ರಾ ಒಂದು ಅದ್ರ ಮ್ಯಾಲೆ ರೌಂಡ್ ಅಪ್ ಮಾಡಬೇಕು, ಯಾವುದೋ ಇಂಪಾರ್ಟೆಂಟ್ ಒಂದು ನೋಟ್ ಐತಿ, ಟೈಟ್ಲ್ ಐತಿ ಅಂದ್ರೆ ಅದ್ರ ಮ್ಯಾಗ ನೀವು ಡ್ರ್ಯಾಗ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಅಷ್ಟೇ ಅಲ್ಲ, ನೀವು ಟೆಕ್ಸ್ಟ್ಗಳ್ನ ಇಲ್ಲಿ ಬರ್ಕೋಬೋದು, ಅವುಗಳಿಗೆ ನೀವು ಎಫೆಕ್ಟ್ನು ಕೊಡ್ಬೋದು. ಈಗ ಸಪೋಸ್ ನನ್ನ ಒಂದು ಹೆಸರು ಬರಿತೀನಿ, ಈಗ ನಾನು lassu tech type ಮಾಡಿಪ್ಪ ಅಂದ್ರೆ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಎಫೆಕ್ಟ್ ಅಂತ ಕೊಡ್ತಾನೆ ಲಾಸ್ಟಿಗೆ. ಇಲ್ಲಿ ಆ ಎಫೆಕ್ಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಒಂದು ಟೆಕ್ಸ್ಟ್ಗಳು ಇಲ್ಲಿ ನೀವು ನೋಡ್ಬೋದು ಯಾವ ಥರ ಆಕಾವ ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ದಾಗ ಎಫೆಕ್ಟ್ಗಳನ್ನ, ಸಿಕ್ ಎಫೆಕ್ಟ್ಗಳನ್ನ ಟೆಕ್ಸ್ಟ್ ಮೇಲೆ ಭಾಳ ಕೊಡ್ತಾನೆ, ಚಲೋದಂಗೆ ಕೊಡ್ತಾನೆ. ಇದನ್ನು ನೀವು ಯೂಸ್ ಮಾಡಿರಿ ಅಂತ ಹೇಳ್ತ ನಾನು. ಸೊ ಫ್ರೆಂಡ್ಸ್, ಅಷ್ಟೇ ಅಲ್ಲ, ಇಲ್ಲಿ ನೀವು ಸ್ಟೈ ಇಲ್ಲಿ ನೀವು ಡಾಟಾ ಆನ್ ಮಾಡಿ ಕೆಲವೊಂದಿಷ್ಟು ಎಫೆಕ್ಟ್ಗಳನ್ನ ನೀವು ಇಲ್ಲಿ ಹಾಕೋಬೋದು. ಈ ಎಫೆಕ್ಟ್ಗಳಂದ್ರೆ ಫಿಲ್ಟ್ರ್ ಹಾಕೋಬೋದು. ಮತ್ತು ನೀವು ಫೋಟೋ ಮೇಲೆ ಒಂದು ಯಾವುದೋ ಒಂದು ಫೋಟೋನ ಇಲ್ಲಿ ಆ್ಯಡ್ ಮಾಡ್ಬೋದು. ನೀವು ಯಾವುದೋ ಒಂದು ವೀಡಿಯೋನ ಹಾಕಿರ್ತೀರಿ, ಈಗ ಸ್ಕ್ರೀನ್ ವೀಡಿಯೋ ಮಾಡಿ ಅದ್ರ ಮ್ಯಾಲೆ ನೀವು ಒಂದು ಫೋಟೋ ಏನಾರು ಆ್ಯಡ್ ಮಾಡೋದು ಬತ್ತಪ್ಪ ಅಂದ್ರೆ ನೀವು ಈ ಒಂದು ಆಪ್ಷನ್ನ ಕ್ಲಿಕ್ ಮಾಡ್ಬೇಕು. ಇಲ್ಲಿ ಇಲ್ಲಿ ನೋಡಿರಿ, ಪಿಪ್ ಅಂತ ಕೊಟ್ಟಾನು. ಆ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಆಟೋಮೆಟಿಕ್ಲಿ ಒಂದು ಫೋಟೋನುಗಳು ನಿಮ್ಗೆ ತೋರ್ಸತ್ತೆ ನಿಮ್ಮ ಗ್ಯಾಲ್ರಿಯಾಗ. ಅಲ್ಲಿ ನೀವು ನೋಡ್ಬೋದು, ಇಲ್ಲಿ ನಿಮ್ಗೆ ಗ್ಯಾಲ್ರಿ ಓಪನ್ ಆಗೈತಿ. ಇದ್ರ ಮುಖಾಂತರ ನೀವು ಫೋಟೋಗಳನ್ನ ಹಾಕೋಬೋದು. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಹೇಳೋದಾದ್ರೆ ನಿಮ್ಗೆ ಇಲ್ಲಿ ಡ್ಯೂರೇಷನ್, ಟೈಮಿಂಗ್, ಸ್ಪೀಡ ಮತ್ತು ಸ್ಲೋ ಮಾಡೋದು. ಸೊ ಫ್ರೆಂಡ್ಸ್, ಮತ್ತು ಇಲ್ಲಿ ಸ್ಪ್ಲಿಟ್ ಅಂತ ಕೊಟ್ಟಾನು. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ವಿಡಿಯೋ ಏನಾರ ಕಟ್ ಮಾಡೋ ಪರಿಸ್ಥಿತಿ ಬತ್ತಪ್ಪ ಅಂದ್ರೆ, ವಿಡಿಯೋದಾಗ ಬೇಡಾಗಿರೋದು ಅನ್ಯೂಶುವಲ್ ಎಫೆಕ್ಟ್ ಏನಾರ ಆ್ಯಡ್ ಆಗಿತ್ತಪ್ಪ ಅಂದ್ರೆ ನೀವು ಸ್ಕ್ರೀನ್ ರೆಕಾರ್ಡ್ ಮಾಡೋ ಹೊತ್ನ್ಯಾಗ ಅಥವಾ ವಿಡಿಯೋ ಮಾಡೋ ಹೊತ್ನ್ಯಾಗ ಆವಾಗ ನೀವು ಅದನ್ನ ಕಟ್ ಮಾಡ್ಕೋಬೋದು. ಮತ್ತು ಇಲ್ಲಿ ಡಿಲೀಟ್ ಅಂತ ಕೊಟ್ಟಾನ, ನೀವು ಅದನ್ನು ಕಟ್ ಮಾಡಿರ್ತೀರಲ್ಲ ಆ ಒಂದು ಆಪ್ಷನ್ ನೀವು ಇಲ್ಲಿ ಡಿಲೀಟ್ ಮಾಡ್ಬೋದು ಆ ಒಂದು ಪೀಸ್. ಮತ್ತು ವ್ಯಾಲ್ಯೂಮ್ ಅಂತ ಕೊಟ್ಟಾನ ಇಲ್ಲಿ ಸೌಂಡಿಂದ, ಇಲ್ಲಿ ನೀವು ಹೆಚ್ಚು ಕಮ್ಮಿ ಇಟ್ಕೋಬೋದು, ಸ್ವಲ್ಪ ಬೇಸ್ ಮಾಡ್ಕೋಬೋದು ನೀವು. ಮತ್ತು ಬ್ಯಾಕ್ಗ್ರೌಂಡ್ ಬ್ಯಾಕ್ಗ್ರೌಂಡ ನೀವು ಬ್ಲರ್ ಮಾಡ್ಕೋಬೋದು ಅಥವಾ ಬ್ಲರ್ ಮಾಡ್ಕೋ ಬ್ಯಾಕ್ಗ್ರೌಂಡ ಇಲ್ಲಿ ನೋಡ್ಬೋದು ನೀವು ಇಲ್ಲಿ ಕಲರಿಂಗ್ ಮಾಡ್ಕೋಬೋದು. ಅಷ್ಟೇ ಅಲ್ಲ, ನಿಮ್ಗೆ ಅವ್ರೊಂದಿಷ್ಟು ಡಿಸೈನಿಂಗ್ ಕೊಟ್ಟಿರ್ತಾರೆ ಬ್ಯಾಕ್ಗ್ರೌಂಡದು, ಅವ್ನು ಮಾಡ್ಕೋಬೋದು. ಮತ್ತು ಇಲ್ಲಿ ಸ್ಪೀಡ್ ಕೊಟ್ಟಾನು, ಅದನ್ನ ಬಿಡ್ರಿ. ಅನಿಮೇಷನ್ ಕೊಟ್ಟಾನು. ಅನಿಮೇಷನ್ ಅಂದ್ರೆ ನೀವು ಒಂದು ವೀಡಿಯೋ ಸ್ಟಾರ್ಟಿಂಗ್ ಯಾವ ಥರ ಇರಬೇಕು ಅಂದ್ರೆ ಎಂಟ್ರಿ ಯಾವ ಥರ ಕೊಡಬೇಕು, ಮತ್ತು ಕ್ರ್ಯಾಪ್ ಮಾಡ್ಕೋದು. ಏನು ಫೋಟೋ ಆ್ಯಡ್ ಮಾಡಿರ್ತೀರಲ್ಲ ಅದನ್ನ ನೀವು ಕ್ರ್ಯಾಪ್ ಮಾಡ್ಕೋದು. ಸೊ ಫ್ರೆಂಡ್ಸ್, ಇಲ್ಲಿ ಈ ಥರ ಆಪ್ಷನ್ಗಳು ಬರ್ತಾವೆ. ಮತ್ತು ಇಲ್ಲಿ ಕಟೌಟ, ಸ್ವಿಚ್ ಎಲ್ಲ ಕೊಟ್ಟಿರ್ತಾನು, ಹಿಂದೆ ಮುಂದೆ ಮಾಡ್ಕೋದು. ಮತ್ತು ಕಟ್ ಕಟೌಟ್ ಅಂದ್ರೆ ಅಂದ್ರೆ ನಿಮ್ಮ ಒಂದು ಬ್ಯಾಕ್ಗ್ರೌಂಡಲ್ಲಿ ನೀವು ಬೇಕಾಗಿರುವಂಥ ಮೇನ್ ವಸ್ತುನ ಅಥವಾ ಮೇನ್ ಮನುಷ್ಯರನ್ನ ನೀವು ಇಟ್ಕೊಂಡು ಉಳ್ಕಿದ್ದೆಲ್ಲ ರಿಮೂವ್ ಮಾಡೋದು. ಮತ್ತು ಇಲ್ಲಿ ಮಾಸ್ಕ್ ಅಂತ ಕೊಟ್ಟಾನು. ಮಾಸ್ಕ್ ಅಂದ್ರೆ ದಂಡಿ ಸೈಡ್ ಅಂದ್ರೆ ಎಡ್ಜ್ ಸೈಡೆಲ್ಲ ಬ್ಲ್ಯಾಕ್ ಆಗಿ ಶ್ಯಾಡೋ ರೀತಿ ಮೂಡೋದು. ಮತ್ತು ಇಲ್ಲಿ ಇಲ್ಲಿ ನೋಡ್ಬೋದು ನೀವು ರಿಪ್ಲೇಸ್ ಅಂತ ಕೊಟ್ಟಾನ. ರಿಪ್ಲೇಸ್ ಅಂದ್ರೆ ಈ ಸಪೋಸ್ ನೀವು ಯಾವುದೋ ಒಂದು ವಿಡಿಯೋ ಹಾಕಿರ್ತೀರಿ, ಆ ಒಂದು ವಿಡಿಯೋ editing ಆಗಿರ್ತೈತಿ, ಮತ್ತು ನೀವು ಬೇರೆ ಒಂದು ವಿಡಿಯೋ editing ಮಾಡ್ಬೇಕಂತ ಅನ್ಕೊಂಡಿರ್ತೀರಲ್ಲ, ಅವಾಗ ಈ ಒಂದು ರಿಪ್ಲೇಸನ್ ಆಪ್ಷನ್ ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ನೀವು ಆಟೋಮೆಟಿಕ್ಲಿ ಯಾ ಒಂದು ವಿಡಿಯೋ ಆ ಒಂದು ವಿಡಿಯೋನ ತೆಗೆದು ಬೇರೆ ಒಂದು ವಿಡಿಯೋನ ಆ್ಯಡ್ ಮಾಡ್ತೈತಿ. ಸೊ ಫ್ರೆಂಡ್ಸ್, ಇಲ್ಲಿ ನೀವು ಈ ಒಂದು ಆಪ್ಷನ್ ಈಗ ಭಾಳ ಯೂಸ್ ಮಾಡ್ಬೋದು. ನಾನು ಇದನ್ನ ಒಂದು ಆಪ್ಷನ್ ಯೂಸ್ ಮಾಡಿ ವಿಡಿಯೋಗಳನ್ನ ಆಟೋಮೆಟಿಕ್ಲಿ ರಿಪ್ಲೇಸ್ ಮಾಡ್ದನು. ಇಲ್ಲಿ ವಾಯ್ಸ್ ಎಫೆಕ್ಟ್ ಕೊಟ್ಟ ನೋಡ್ಬೋದು ನೀವು. ಇಲ್ಲಿ ವಾಯ್ಸ್ ಎಫೆಕ್ಟ್ ಅಂದ್ರೆ ನೀವು ಒಂದು ವಾಯ್ಸ್ ಏನು ಕೊಟ್ಟಿರ್ತೀರಲ್ಲ ನೀವು, ಅದನ್ನು ನೀವು ಚೇಂಜ್ ಮಾಡ್ಕೋಬೋದು. ಯಾವುದೋ ಒಂದು ಸಣ್ಣ ಮಗು ವಾಯ್ಸ, ದೇವಿನ ವಾಯ್ಸ, ಈ ಥರ ಹೆಣ್ಮಗಳ ವಾಯ್ಸ, ಈ ಥರ ಎಲ್ಲ ಕೊಟ್ಟಿರ್ತಾನೆ. ಒಂದು ಚಾಯ್ಸಿಂಗ್ ಚೂಸಿಂಗ್ ಮಾಡೋ ಮಾಡಕ್ಕೆ ಇಟ್ಟಿರ್ತಾನೆ, ಅವನ್ನ ನೀವು ಮಾಡ್ಕೋಬೋದು.
ಮತ್ತು ಇಲ್ಲಿ ಡೂಪ್ಲಿಕೇಟ, ರೊಟೇಷನ್ ಎಲ್ಲ ಇವು ಈ ಸಿಂಪಲ್ಲಾಗಿ ಗೊತ್ತಾಯ್ತು ನಿಮಗೆ. ಡೂಪ್ಲಿಕೇಶನ್ ಅಂದ್ರೆ ಡಬಲ್ ಮಾಡೋದು, ರೊಟೇಷನ್ ಅಂದ್ರೆ ವಿಡಿಯೋನ ಕ ಯಾವ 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 ಆ್ಯಂಗಲ್ ಬೇಕಾದ್ರೆ ತಿರುಗಿಸಿ ಇಡೋದು. ಸೊ ಫ್ರೆಂಡ್ಸ್, ಉಳ್ಕಿದ್ದೆಲ್ಲ ನಿಮ್ಗೆ ಅಷ್ಟೊಂದು ಏನು ಇಂಪಾರ್ಟೆಂಟ್ ಇರೋದಿಲ್ಲ. ನಾ ಏನು ಈಗ ಏನಿಲ್ಲ, ಇವು ಭಾಳ ಇಂಪಾರ್ಟೆಂಟ. ಸೊ ಫ್ರೆಂಡ್ಸ್, ಸ್ಟಾರ್ಟಿಂಗ್ ನೀವು ಫಸ್ಟ್ ಟೈಮ್ ಯೂಸ್ ಮಾಡೋರಾಗಿದ್ದರಪ್ಪ ಅಂದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಸೈಡ್ ಕೊಟ್ಟಾನ ಪ್ಲಸ್ ಸಿಂಬಲ್ ಕೆಂಪು ಹಂಗೆ ಕೊಟ್ಟಾನ ನೋಡ್ಬೋದು ನೀವು ಇಲ್ಲಿ ರೈಟ್ ಸಿಂಬಲ್ ಪ್ಲಸ್ ಅಂತೇಳಿ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಯಾವುದೋ ಒಂದು ವಿಡಿಯೋ ಹಾಕೋದಿತ್ತಪ್ಪ ಅಂದ್ರೆ ಸ್ಟಾರ್ಟಿಂಗ್ ಬುಡದಾಗ ವಿಡಿಯೋ ನೀವು ಒಂದು ವಿಡಿಯೋನ ಕುಂದರ್ಸ್ಬೇಕಿತ್ತಪ್ಪ ಅಂದ್ರೆ ಇಲ್ಲಿ ನೀವು ಕ್ಲಿಕ್ ಮಾಡ್ಕೊಂಡು ವಿಡಿಯೋಗಳನ್ನ ಹಾಕಬೇಕು. ಸೊ ಫ್ರೆಂಡ್ಸ್, ಈ ಥರ ನೀವು ವಿಡಿಯೋನ ಕ್ರಿಯೇಟ್ ಮಾಡಿದ ಮೇಲೆ ಸೇವ್ ಯಾವ ಥರ ಮಾಡೋದಪ್ಪ ಅಂದ್ರೆ ಇಲ್ಲಿ ಮ್ಯಾಲೆ ನೋಡ್ಬೋದು ಸೇವ್ ಅಂತ ಕೊಟ್ಟಿರ್ತಾನೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ರೀಲಸ್ ರೀ ರೀಸೊಲ್ಯೂಷನ್ ಫ್ರೇಮ್ ರೇಟ ಫಾರ್ಮೇಟು ಕೊಟ್ಟಿರ್ತಾನೆ. ಎಲ್ಲನೂ ಇಲ್ಲೇ ನೀವು ನೋಡ್ಕೋಬೇಕು. ರೀಲು ರೀಸೊಲ್ಯೂಷನ್ ಏನು ಕೊಟ್ಟಿರ್ತಾನಲ್ಲ ಇದು ಇಷ್ಟು ಇಷ್ಟು ಇರಬೇಕು ಎಚ್ ಡಿ ಕ್ವಾಲಿಟಿ ಒಳಗೆ. ಮತ್ತು ಫ್ರೇಮ್ ರೇಟ್ ಏನು ಕೊಟ್ಟಿರ್ತಾನೋ ಅರವತ್ತು ಪಿ ಅರವತ್ತು ಎಫ್ ಪಿ ಎಸ್ ಕೊಟ್ಟಿರ್ತಾನೋ ಅದನ್ನು ನಾವು ಇಟ್ಕೋಬೇಕು. ಮತ್ತು ಫಾರ್ಮೇಟ್ ಬಂದುಬಿಟ್ಟು ಎಮ್ ಪಿ ಫೋರ್ ಇರಲಿ. ಅಂದ್ರೆ ಎಮ್ ಬಿ ಎಟ್ ಇದು ಎಸ್ಟಿಮೇಟೆಡ್ ಎಮ್ ಬಿ ಅಂದ್ರೆ ಅಂದ್ರೆ ನಾವು ಎಷ್ಟ ಎಲ್ಲ ಕ್ವಾಲಿಟಿನ ಇಟ್ಕೊಂಡ ಮೇಲೆ ಎಮ್ ಬಿ ಎಟ್ ಆಕೈತಿ ಇಲ್ಲಿ ನೋಡ್ಕೋಬೇಕು ನೀವು. ಇಲ್ಲಿ ಏಳ್ನೂರ ಅರವತ್ತೆಂಟು ಎಮ್ ಬಿ ಆಗೈತಿ. ಅದನ್ನು ನಾವು ಸೇವ್ ಮೇಲೆ ಕ್ಲಿಕ್ ಮಾಡಿದೀವಪ್ಪ ಅಂದ್ರೆ ಆಟೋಮೆಟಿಕ್ಲಿ ಯಾವ ಒಂದು ವಿಡಿಯೋ ಸೇವ್ ಆಗಕ್ಕೆ ಇಲ್ಲಿ ಬರ್ತದೆ.
Start trading on Olymp with
So friends, ಇಲ್ಲಿ ನೋಡ್ಬೋದು ನಾವೇನೀಗ ಗುದ್ದಾಡಿದಿಲ್ಲ, ವಿಡಿಯೋ editing ಮಾಡೀವಿ, ಫೋಟೋ ಹಾಕೊಂಡಿವಿ, ಅದೆಲ್ಲನೂ ಇಲ್ಲಿ ಕನ್ವರ್ಟಿಂಗ್ ಆಗಕ್ಕೆ ಒಂದು ಹಂಡ್ರೆಡ್ ಅನ್ನೋ ಒಂದು ಲೋಡಿಂಗ್ ಇಟ್ಟಿರ್ತಾನೆ. ಆ ಒಂದು ಲೋಡಿಂಗ್ ಆದ್ಮೇಲೆ ನೀವು ಒಂದು ವಿಡಿಯೋ ನಿಮ್ಮ ಒಂದು ಗ್ಯಾಲರಿಯಾಗ ಬಂದು ಸೇವ್ ಆಕೈತಿ. ಅವಾಗ ನೀವು ಆರಾಮಾಗಿ ವಿಡಿಯೋ editing ಆಗಿರ್ತೈತಿ, ಅದನ್ನ ಯೂಟ್ಯೂಬ್ಗೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ಬೋದು. ಸೊ ಫ್ರೆಂಡ್ಸ್, ನಾನು ಪ್ರತಿಯೊಂದು ವಿಡಿಯೋಕ್ಕೂ ಇಲ್ಲೇ ಬಂದು edit ಮಾಡ್ಕೋತೀನಿ, ನೀವು ಇಲ್ಲೇ ಮಾಡ್ತೀರ ಮಾಡ್ಬೋದು. ಅಥವಾ ಇದಕ್ಕಿಂತ ಒಂದು best application ನಿಮ್ಮ ಕಡೆ ಏನಾರ ಇತ್ತಂದ್ರೆ ನನ್ನ ಕೆಳಗೆ ಕಮೆಂಟ್ ಮಾಡಿರಿ. ಅದ್ರ ಬಗ್ಗೆನೂ ನಾನು ತಿಳ್ಕೊಂಡು ಸ ಹೆಂಗೆ ನಾನು ಯೂಸ್ ಮಾಡಲಿ ಬೇಡ ಅನ್ನೋದು ಮುಂದಿನ ಒಂದು ವಿಡಿಯೋದಾಗ ಹೇಳ್ತೀನಿ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಈ ಒಂದು ವಿಡಿಯೋ ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರಿ. ಅಲ್ಲಿವರೆಗೂ ಮುಂದಿನ ಒಂದು ವಿಡಿಯೋ ಮಟ ಬರೋ ಮಟನೂ ಸ್ವಲ್ಪ ಕಾಯಿರಿ ಹೇಳ್ಕೊತ ಈ ಒಂದು ವಿಡಿಯೋನ ಇಲ್ಲಿ ಮುಗ್ಸಾಕತ್ತನು. Okay friends, bye, tata.